ಡ್ರೋನ್ ಪ್ರತಾಪನ ಹೊಸ ಕೆಲಸ ಆರಂಭವಾಗುವಂತ ಟೈಮ್ ಬಂದಿದೆ. ಯಾಕೆಂದ್ರೆ ಪ್ರತಾಪ್ ಇದೀಗ ಹೊಸ ಕೆಲಸ ಜೊತೆಗೆ ಹೊಸ ಹೊಸ ಪ್ರಾಜೆಕ್ಟ್ಗಳು ಕೂಡ ಸಿಗ್ತಿದೆಯಂತೆ. ಪ್ರತಾಪ್ನ ತುಂಬಾ ಜನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಯಾಕೆಂದ್ರೆ ಪ್ರತಾಪ್ ನಿಜಕ್ಕೂ ಕೂಡ ಅದ್ಭುತವಾದಂತ ವ್ಯಕ್ತಿ. ಪ್ರತಾಪ್ನ ಎಲ್ಲರೂ ಇಷ್ಟಪಟ್ಟಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ. ಈಗ ಹೊಸ ಒಂದು ಡ್ರೋನ್ ಪ್ರಾಜೆಕ್ಟ್ ವಿಷಯವಾಗಿಯೂ ಕೂಡ ಹೊಸ ಹೊಸ ಕೆಲಸಗಳು ಕೂಡ ಆರಂಭವಾಗುತ್ತಿದೆ ಅಂತೆ. ಡ್ರೋನ್ ಆರ್ಡರ್ಸ್ಗಳು ಕೂಡ ಬರ್ತಿದೆಯಂತೆ. ಸೊ ಹೀಗಾಗಿ ಬಹಳಷ್ಟು ಖುಷಿಯಾಗಿದ್ದಾರೆ. ಡ್ರೋನ್ ಪ್ರತಾಪ್ ಅವರೊಂದು ವಿಚಾರವನ್ನು ಕೂಡ ತಿಳಿಸ್ತಾ ಇದ್ದಾರೆ ಅಭಿಮಾನಿಗಳ ಹತ್ರ. ಬಹಳಷ್ಟು ಖುಷಿಯಾಗಿದೆ ನನಗೆ, ಬಹಳಷ್ಟು ದಿನ ಆ, ಅದ್ಭುತವಾಗಿಯೂ ಕೂಡ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ, ಅದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಈಗ ನಮ್ಗೆ ಬೇರೆ ಬೇರೆ ಆರ್ಡರ್ಸ್ ಕೂಡ ಸಿಗ್ತಿದೆ ಅಂತ ಡ್ರೋನ್ ಪ್ರತಾಪ್ ಅವರು ಕೂಡ ಖುಷಿ ಪಟ್ಟಿದ್ದು ತುಂಬಾ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದಾರೆ. ಅಂದ್ರೆ ಯಾರೆಲ್ಲ ಬುಕ್ ಮಾಡಿದ್ದಾರೆ. ಸೊ ಈ ರೀತಿ ಆರ್ಡರ್ಸ್ ಬರುತ್ತಿರುವುದು ನಿಜಕ್ಕೂ ಕೂಡ ಒಂದು ಖುಷಿಯ ವಿಚಾರ ಅಲ್ವಾ? ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ಪ್ರತಾಪ್ನ ಇಷ್ಟಪಡ್ತೀರಾ, ನೀವು ಕೂಡ ಪ್ರತಾಪ್ನ ಮೆಚ್ಕೊಂಡಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಪ್ರತಾಪ್ ಇದೇ ರೀತಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಅಂತ ಅಭಿಮಾನಿಗಳು ಸಹ ವಿಶೇಷನ ತಿಳಿಸ್ತಾ ಇರ್ತಾರೆ. ಯಾಕೆಂದ್ರೆ ಪ್ರತಾಪ್ ನಿಜಕ್ಕೂ ಅದ್ಭುತವಾದಂತ ಹುಡುಗ, ಇನ್ನಷ್ಟು ಎತ್ತರಕ್ಕೆ ಬೆಳೆದ್ರೆ ನಿಜಕ್ಕೂ ಕೂಡ ಖುಷಿ ಆಗೋದು ಗ್ಯಾರಂಟಿ ಜನರಿಗೆ. ಹೀಗಾಗಿ ಎಲ್ಲರೂ ಕೂಡ ತುಂಬು ಹೃದಯದ ಒಂದು ವಿಶೇಷವನ್ನು ಕೂಡ ತಿಳಿಸಿದ್ದಾರೆ. ಎಲ್ಲರೂ ಕೂಡ ಬ್ಲೆಸ್ಸಿಂಗ್ಸ್ ಅನ್ನು ಸಹ ಮಾಡಿದ್ದಾರೆ.